ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತು ನಾನು ಒಂದು ಚಮತ್ಕಾರಿ ಎಲೆಯ ಬಗ್ಗೆ ತಿಳಿಸ್ಕೊಡ್ತೇನೆ. ಇದು ಒಂದು ಎಲೆ ಮಾತ್ರ ಅಲ್ಲ, ಅಮೃತ, ದಿವ್ಯ ಔಷಧ, ಇದು ಚಿನ್ನ. ಒಂದೆಲೆ ತಿನ್ನಿ ಸಾಕು, ನಿಮ್ಮ ಹತ್ರ ಯಾವುದೇ ಕಾಯಿಲೆ ಸುಳಿಯೋದಿಲ್ಲ. ಹಣ್ಣು ಹಣ್ಣು ಮುದುಕರಾದ್ರೂ ಗಟ್ಟಿ ಮುಟ್ಟಾಗಿರ್ತೀರ. ಆ ಚಮತ್ಕಾರಿ ಎಲೆ ಬೇರೆ ಯಾವುದೂ ಅಲ್ಲ, ವೀಳ್ಯದೆಲೆ. ವೀಕ್ಷಕರೇ, ಈ ವೀಳ್ಯದೆಲೆ ಒಂದು ಟ್ರೆಡಿಷನಲ್ ಫುಡ್ ಐಟಮ್ ಮಾತ್ರ ಅಲ್ಲ, ಒಂದು ಔಷಧಿ. ಎಷ್ಟೋ ಮಂದಿ ಈ ಎಲೆಯನ್ನ ಬಳಸ್ತಾರೆ, ಆದರೆ ಎಷ್ಟೋ ಜನಕ್ಕೆ ಇದರ ಅದ್ಭುತ ಬೆನಿಫಿಟ್ಸ್ ಬಗ್ಗೆ ಗೊತ್ತೇ ಇರಲ್ಲ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ವೀಳ್ಯದೆಲೆಯ ಅದ್ಭುತ ಉಪಯೋಗದ ಬಗ್ಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋವನ್ನ ನೋಡಿ. ವೀಕ್ಷಕರೇ, ಈ ವೀಳ್ಯದೆಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅನ್ನ ತಡೆಯುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಇಷ್ಟೇ ಅಲ್ಲ, ಈ ವೀಳ್ಯದೆಲೆ ನಿಮ್ಮ ಹೃದಯಕ್ಕೆ, ನಿಮ್ಮ ಹಾರ್ಟ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಇನ್ನು ಈ ವೀಳ್ಯದೆಲೆ ನಿಮ್ಮ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ಮಲಬದ್ಧತೆಗೆ ಇದು ಹೇಳಿ ಮಾಡಿಸಿದ ಔಷಧ. ನೀವು ಎಷ್ಟೇ ಗಟ್ಟಿ ಆಹಾರ ತಿಂದ್ರೂ ಯಾವುದೇ ತೊಂದರೆ ಇಲ್ಲದೆ ಜೀರ್ಣ ಆಗುತ್ತೆ. ಈ ವೀಳ್ಯದೆಲೆ ತಿನ್ನೋದ್ರಿಂದ ನಿಮ್ಮ ಸಮಸ್ಯೆಗೆ ಬೇಗನೆ ಪರಿಹಾರ ಸಿಗತ್ತೆ. ಜೀರ್ಣಕ್ರಿಯೆ ಏನಾದ್ರೂ ಆಗ್ತಾ ಇಲ್ಲ, ಜೀರ್ಣಕ್ರಿಯೆ ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀರಾ ಅಂತ ಅಂದ್ರೆ ಇದಕ್ಕೆ ಬೇಗನೆ ಪರಿಹಾರ ಸಿಗತ್ತೆ. ಇದು ಒಂದು ನ್ಯಾಚುರಲ್ ರೆಮಿಡಿ ಅಂತಾನೆ ಹೇಳ್ಬಹುದು. ಇನ್ನೊಂದು ಬೆನಿಫಿಟ್ಸ್ ವೀಕ್ಷಕರೇ, ಇದು ನಿಮ್ಮ ಹಲ್ಲು, ಅದೇ ರೀತಿಯಾಗಿ ಬಾಯಿಯ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಒಂದ್ ವೇಳೆ ನಿಮ್ಮ ಬಾಯಿಯಿಂದ ವಾಸನೆ ಬರ್ತಾ ಇದ್ರೆ, ಕೆಟ್ಟ ದುರ್ವಾಸನೆ ಬರ್ತಾ ಇದ್ರೆ, ಅಥವಾ ಹಲ್ಲಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ, ಹಲ್ಲು ನೋವಿದ್ರೆ, ಅಥವಾ ಹಲ್ಲು ಹುಳ ಆಗಿದ್ರೆ ಈ ವೀಳ್ಯದೆಲೆ ಬೆಸ್ಟ್ ಔಷಧ. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ. ಇದು ನಿಮ್ಮ ಬಾಯಿಯಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ. ನಿಮ್ಮ ಬಾಯಿ ಕೆಟ್ಟ ವಾಸನೆ ಬರ್ತಾ ಇದ್ರೆ ಇದು ಕೂಡ ದೂರ ಆಗುತ್ತೆ. ಈ ಹಿಂದೆ ವೀಳ್ಯದೆಲೆಯನ್ನ ನ್ಯಾಚುರಲ್ ಟೂತ್ ಪೇಸ್ಟ್ ಆಗಿ ಬಳಸಲಾಗ್ತಾ ಇತ್ತು. ಹಿಂದಿನ ಕಾಲದಲ್ಲೆಲ್ಲ ಟೂತ್ ಪೇಸ್ಟ್ ಎಲ್ಲಿ ಸಿಗ್ತಾ ಇತ್ತು? ಆಗ ಈ ವೀಳ್ಯದೆಲೆಯನ್ನೇ ನ್ಯಾಚುರಲ್ ಟೂತ್ ಪೇಸ್ಟ್ನ ಹಾಕಿ ಬಳಸಲಾಗ್ತಿತ್ತು. ಇನ್ನು ನೆಕ್ಸ್ಟ್ ಬೆನಿಫಿಟ್ಸ್, ಈ ವೀಳ್ಯದೆಲೆಯಿಂದ ಕೆಮ್ಮು, ಕಫ, ಶೀತ ಇದ್ರೆ ನಿಮಿಷದಲ್ಲೇ ದೂರ ಆಗುತ್ತೆ. ಒಂದ್ ವೇಳೆ ನಿಮ್ಗೆ ಪದೇ ಪದೇ ಕೆಮ್ಮು, ಕಫ ಆಗ್ತಾ ಇದ್ರೆ ಈ ವೀಳ್ಯದೆಲೆಯಿಂದ ಅದನ್ನ ದೂರ ಮಾಡ್ಬೋದು. ಇಷ್ಟೇ ಅಲ್ಲ, ಅಸ್ತಮಾ ಪೇಷಂಟ್ ಪಾಲಿಗೂ ಇದು ಅಮೃತ. ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ ಅಂದಾಗ ಈ ವೀಳ್ಯದೆಲೆಯನ್ನ ಬಿಸಿ ನೀರಿಗೆ ಹಾಕಿ ಅದನ್ನ ಸ್ಟೀಮ್ ತೆಗೆದುಕೊಳ್ಳಿ. ಆಗ ಉಸಿರಾಟದ ಸಮಸ್ಯೆ ದೂರ ಆಗುತ್ತೆ. ವೀಕ್ಷಕರೇ, ನಿಮ್ಗೆ ಜಾಯಿಂಟ್ ನೋವು, ಮಸಲ್ಸ್ ಪೇನ್ ಏನಾದ್ರೂ ಇದ್ರೆ ವೀಳ್ಯದೆಲೆಯಲ್ಲಿರುವಂತಹ ಆಂಟಿ ಇನ್ಫ್ಲಾಮೇಟರಿ ಗುಣ ಆ ನೋವನ್ನ ಕಡಿಮೆ ಮಾಡುತ್ತೆ. ಇನ್ ಕೇಸ್ ಎಲ್ಲಾದ್ರೂ ಬಿದ್ದು ನೋವಾಗಿ ಎಲ್ಲಾದ್ರೂ ಸ್ವೆಲ್ಲಿಂಗ್ ಇದ್ರೆ ಆ ನೋವು ಜೊತೆಗೆ ಸ್ವೆಲ್ಲಿಂಗ್ ಕೂಡ ಕಡಿಮೆ ಮಾಡುತ್ತೆ. ಇನ್ನು ನಿಮ್ಗೆ ಎಲ್ಲಿ ನೋವಿರುತ್ತೆ ಅಲ್ಲಿಗೆ ವೀಳ್ಯದೆಲೆಯ ಪೇಸ್ಟ್ ಮಾಡಿ ಹಚ್ಚಿದ್ರೆ ನೋವು ಮಾಯ ಆಗತ್ತೆ. ವೀಕ್ಷಕರೇ, ವೀಳ್ಯದೆಲೆಯ ಪೇಸ್ಟನ್ನು ಮಾಡಿ ನಿಮ್ಗೆ ಎಲ್ಲಿ ನೋವಿರುತ್ತಲ್ವಾ ಅಲ್ಲಿಗೆ ಹಚ್ಚಬೇಕು. ಬರೀ ಜಾಯಿಂಟ್ ಪೇನ್ ಮಾತ್ರವಲ್ಲ, ತಲೆನೋವು, ಮೈಗ್ರೇನ್ಗೂ ಕೂಡ ಇದು ತುಂಬಾನೇ ಎಫೆಕ್ಟಿವ್ ಆಗಿರುವಂಥ ಔಷಧ. ಇನ್ನು ಮುಖದಲ್ಲಿ ಪಿಂಪಲ್ ಆಗಿದೆ, ಮುಖದಲ್ಲಿ ತುಂಬಾನೇ ಮಾರ್ಕ್ಗಳಿವೆ ಅಂದರೂ ವೀಳ್ಯದೆಲೆಯಿಂದ ಹೋಗುತ್ತೆ. ನೀವು ವೀಳ್ಯದೆಲೆಯ ಜ್ಯೂಸ್ ಮಾಡಿ ಪಿಂಪಲ್ ಮೇಲೆ, ಮಾರ್ಕ್ ಮೇಲೆ ಹಚ್ಚಬಹುದು, ಬೇಗನೆ ರಿಸಲ್ಟ್ ಸಿಗತ್ತೆ ಇದರಿಂದ. ಇಷ್ಟೇ ಅಲ್ಲ, ವೇಟ್ ಲಾಸ್ಗೂ ಇದು ಹೆಲ್ಪ್ ಮಾಡುತ್ತೆ. ಈ ವೀಳ್ಯದೆಲೆ ನಿಮ್ಮ ಬಾಡಿಯಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಾಡಿಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ, ಬ್ಯಾಡ್ ಕೊಲೆಸ್ಟ್ರಾಲ್ ಆದರೆ ಏನೆಲ್ಲ ಸಮಸ್ಯೆ ಆಗುತ್ತೆ, ಎಂತಹ ಮಹಾಮಾರಿ ರೋಗಗಳು ಬರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಕೊಲೆಸ್ಟ್ರಾಲಿಂದ ಹಾರ್ಟ್ ಪ್ರಾಬ್ಲಮನ್ನು ನೀವು ಎದುರಿಸ್ಬೋದು, ಅಥವಾ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗಗಳನ್ನು ಎದುರಿಸ್ಬೇಕಾಗತ್ತೆ. ಈ ವೀಳ್ಯದೆಲೆ ನಿಮಗೆ ಕೊಲೆಸ್ಟ್ರಾಲನ್ನು ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಪವರ್ಫುಲ್ ಬೆನಿಫಿಟ್ಸ್ ಅಂದರೆ ಇದು ನಿಮ್ಮ ಬಾಡಿಯಲ್ಲಿರುವಂತಹ ವಿಷಕಾರಿ ಅಂಶವನ್ನ ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವೀಳ್ಯದೆಲೆಯಿಂದ ಎಂಥ ಸೂಪರ್ ಬೆನಿಫಿಟ್ಸ್ ಇದೆ ಅಂತ. ಆದರೆ ಒಂದ್ ನೆನಪಿರ್ಲಿ, ಕೆಲವರಿಗೆ ದಿನ ಎಲೆಡಿಕೆ ಹಾಕುವಂಥ ಅಭ್ಯಾಸ ಇರುತ್ತೆ, ಅವರು ಅದಕ್ಕೆ ತಂಬಾಕನ್ನ ಹಾಕಿ ತಿಂತಾರೆ. ಆದರೆ ಇದು ಒಳ್ಳೇದಲ್ಲ, ತುಂಬಾನೇ ಕೆಟ್ಟ ಅಭ್ಯಾಸ. ನೀವು ತಂಬಾಕನ್ನ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಈಗ ನಿಮಗೆ ಗೊತ್ತಾಗಿರುತ್ತೆ ನಾನು ವೀಳ್ಯದೆಲೆಗೆ ಯಾಕೆ ಅಮೃತ ಅಂತ ಹೇಳ್ದೆ ಅಂತ. ಪ್ರತಿದಿನ ಒಂದ್ ಎಲೆ ತಿನ್ನಿ, ನಿಮ್ಮ ದೇಹದಲ್ಲಿ ಚಮತ್ಕಾರ ನಡೆಯುತ್ತೆ. 90 ವರ್ಷ ಆದರೂ ಕೂಡ ನೀವು ಗಟ್ಟಿಮುಟ್ಟಾಗಿ ಇರ್ತೀರ. ವೀಳ್ಯದೆಲೆಯನ್ನ ಸರಿಯಾದ ರೀತಿಯಲ್ಲಿ ತಿನ್ನಿ, ಕಾಯಿಲೆಗಳಿಂದ ದೂರ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.